ಅಣ್ಣ, ಹೇಗಿದೆ ಫಿಲಿಮ್? ಹೇಗಿದೆ ಫಿಲಿಮ್? ಏಯ್.
ಸೂಪರ್ ಆಗಿತ್ತು, ಚೆನ್ನಾಗಿತ್ತು.
ಇಲ್ಲ.
ಚೆನ್ನಾಗಿತ್ತು. ಎಲ್ಲರೂ ನೋಡಿದ್ರೆ ಅದ್ರ ಬಗ್ಗೆ ಮಾಹಿತಿ ಎಲ್ಲ ನೀಟಾಗಿ ಸಿಗುತ್ತೆ.
ತುಂಬಾ ಚೆನ್ನಾಗಿದೆ. ಅಣ್ಣ, ಹೇಗಿದೆ ಫಿಲಿಮು? ಚೆನ್ನಾಗಿದೆಯಾ?
ಹೇಗಿದೆ?
ಹೇಗಿದೆಪ್ಪ? ಇನ್ನೊಂದ್ಸರಿ ನೋಡ್ಬೋದಾ?
ಚೆನ್ನಾಗಿದೆ.
ಹೇಗಿದೆಪ್ಪ ಫಿಲಿಮು?
ಫಿಲ್ಮ್ ಹೇಗಿದೆ? ಏನ್ ಸ್ಟೋರಿ? ಫಿಲ್ಮ್ ಹೇಗಿದೆಯಪ್ಪ? ಸ್ಟೋರಿ ಏನು ಸ್ಟೋರಿ?
ನೋಡ್ಬೋದಾ ಇನ್ನೊಂದ್ಸರಿ?
100 ಡೇಸ್ ಪಕ್ಕನಾ?
ಹೇಗಿದೆಯಪ್ಪ ಫಿಲಿಮ್ಸು?
ಮಾತಾಡ್ರಿ.
ದಿನ ಶುಕ್ರವಾರ ಇಡೀ ಕರ್ನಾಟಕದಾದ್ಯಂತ ರಘುನಂದನ್ ಒಬ್ಬ ಹೀರೋ, ರಘುರಾಜ್ ಆ ಹೀರೋ ಬಂದು ರೋಣ ಅನ್ನೋ ಚಲನಚಿತ್ರದಲ್ಲಿ ನಟಿಸಿ ಭಾರಿ ಯಶಸ್ವಿಯಾಗಿ ನೆರವೇರುತ್ತಾ ಇದೆ. ಈ ದಿನ ಬಂಗಾರಪೇಟೆ ಬಾಲಚಂದ್ರನ ಚಿತ್ರಮಂದಿರದಲ್ಲಿ ಜನಗಳ ಪ್ರೋತ್ಸಾಹದೊಂದಿಗೆ ಭರ್ಜರಿ ಚಿತ್ರಮಂದಿರದಲ್ಲಿ ಇದು ಪ್ರದರ್ಶನ ನಡೀತಾ ಇದೆ. ಚಲನಚಿತ್ರ ಮಂದಿರ ಫಿಲ್ಲಾಗಿ ಇಡೀ ನಮ್ಮ ಬಂಗಾರಪೇಟೆಯಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ ಅಂತ ನಾವು ಆಶಿಸುತ್ತಿದ್ದೇವೆ.
ಚಿತ್ರದಲ್ಲಿ ನಾಯಕ ನಟನಾಗಿ, ಹೀರೋ ಆಗಿ ನಮ್ಮ ರಘುರಾಜ ನಂದನ್ ಹೊಸಕೋಟೆಯ ಒಂದು ಹೀರೋ ಭಾರಿ ಹಳ್ಳಿ ಪ್ರತಿಭೆ, ಭಾರಿ ಉತ್ತಮವಾಗಿ ನಟಿಸಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ ನೆರವೇರಬೇಕು. ಎಲ್ಲರೂ ತಾವು ನೋಡಿ ಸಹಕರಿಸಬೇಕು. ಈ ಚಿತ್ರಕ್ಕೆ ಹೆಚ್ಚಿನ ಮೆರುಗನ್ನು ಕೊಡಬೇಕು ಅಂತೇಳಿ ಎಲ್ಲ ತಮ್ಮ ಎಲ್ಲ ಗ್ರಾಮಗಳು, ಬಂಗಾರಪೇಟೆ ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿ ನಾವು ಕೇಳ್ಕೊತಾ ಇದ್ದೀವಿ. ಅದೇ ಬಾಲಚಂದ್ರ ಚಿತ್ರಮಂದಿರದಲ್ಲಿ ಪ್ರದರ್ಶನ ಇವತ್ತು ಸ್ಟಾರ್ಟ್ ಆಗಿದೆ. ಎಲ್ಲ ಗ್ರಾಮಸ್ಥರು ಬೂದಿಕೋಟೆ, ಬಂಗಾರಪೇಟೆ.